ಎಲ್ಲರಿಗೂ ನಮಸ್ಕಾರಗಳು. ಅರ್ಕಾವಳಿ ಪದಗಳು ಅರ್ಕಾವಳಿ ಪದಗಳು ಇವು ಕನ್ನಡದ ರಾಕ್ಷರ ಪದಗಳು ಅಂತ ಹೇಳುತ್ತೇವೆ. ಅಂದರೆ ಅರ್ಕ ವೃತ್ತ ವೃತ್ತದ ಪದಗಳು. ಈಗ ಉದಾಹರಣೆಗೆ ನಾವು ಇಲ್ಲಿ ಅರ್ಕಾವಳಿ ಅಕ್ಷರದ ಪದಗಳನ್ನು ಹೇಗೆ ಒತ್ ಓದುವುದು ಮತ್ತು ಹೇಗೆ ಬರೆಯುವುದು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಅರ್ಕಾವಳಿ ಅಂದರೆ ರ ಅಕ್ಷರದ ಒಂದು ಒತ್ತಕ್ಷರ ಬಂದಾಗ ಅರ್ಕ ವೃತ್ತ ಪದಗಳನ್ನು ಅರ್ಕಾವಳಿ ಪ್ರ ಪದಗಳು ಅಂತ ಕರೆಯುತ್ತೇವೆ. ಉದಾಹರಣೆ ಇದು ಪರ್ವತ, ಹರ್ಷ, ಕರ್ನಾಟಕ. ಇಲ್ಲಿ ರ ಅಕ್ಷರ, ರ ಅಕ್ಷರದ ಒಂದು ಒತ್ತಕ್ಷರ ಅರ್ಕಾವಳಿ. ಧರ್ಮ, ಪೂರ್ಣ, ಮರ್ಮ, ವಾರ್ಷಿಕ, ಚರ್ಚೆ, ಪರ್ವ, ಸೂರ್ಯ, ಪೂರ್ಣ, ಅರ್ಥ. ಈ ರೀತಿಯಾಗಿ ನಾವು ಅರ್ಕಾವಳಿ ಅಕ್ಷರದ ಪದಗಳನ್ನು ಓದುವುದು. ಇಲ್ಲಿ ರ, ಚರ್ಚೆ, ಪರ್ವ ಈ ರೀತಿಯಾಗಿ ರ ಅಕ್ಷರ ಉಚ್ಚಾರ ಮಾಡಿ ಓದುವಂಥ ಪದಗಳನ್ನು ಅರ್ಕಾವಳಿ ಪದಗಳು ಅಂತ ಕರೆಯುತ್ತೇವೆ. ದರ್ಪಣ, ಕರ್ಮ, ಧೈರ್ಯ, ಮರ್ಮ, ಗರ್ವ, ಸಮರ್ಥ, ಸಂಪರ್ಕ, ಸಂದರ್ಶನ, ಸಮರ್ಥ, ಮಾರ್ಗ. ಈ ಪದಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.